1818ರ ಜನವರಿ 1 ರಂದು ನಡೆದ ಭೀಮಾ ಕೋರೆಗಾಂವ್ ಕದನವು ಭಾರತೀಯ ಇತಿಹಾಸದಲ್ಲಿ ಮಹತ್ವದ ಘಟನೆಯಾಗಿದ್ದು, ಕಾಲಾನಂತರದಲ್ಲಿ ವಿಶೇಷವಾಗಿ ದಲಿತ ಸಾಮಾಜಿಕ ರಾಜಕೀಯ ಪ್ರಜ್ಞೆಯಲ್ಲಿ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಮೂರನೇ ಆಂಗ್ಲೋ ಮರಾಠ ಯುದ್ಧದ ಭಾಗವಾಗಿದ್ದ ಈ ಯುದ್ಧವು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಮರಾಠ ಒಕ್ಕೂಟದ ಪೇಶ್ವಾ ಬಣದ ಪಡೆಗಳ ನಡುವೆ ನಿರ್ಣಾಯಕ ಸಂಘರ್ಷವನ್ನು ಕಂಡಿತು. ಬ್ರಿಟಿಷರು ವಿಜಯಶಾಲಿಯಾಗಿ ಹೊರಹೊಮ್ಮಿದರೂ, ಈ ಯುದ್ಧವನ್ನು ಅದರ ವಿಶಿಷ್ಟವಾದ ಹೋರಾಟಗಾರರ ಸಂಯೋಜನೆ ಮತ್ತು ಅದರ ಶಾಶ್ವತವಾದ ಸಾಮಾಜಿಕ ರಾಜಕೀಯ ಪರಿಣಾಮಗಳಿಗಾಗಿ ಸ್ಮರಿಸಲಾಗುತ್ತದೆ. ಮರಾಠ ಸಾಮ್ರಾಜ್ಯದ ಅವನತಿಯ ಐತಿಹಾಸಿಕ ಹಿನ್ನೆಲೆ. ಒಂದು ಕಾಲದಲ್ಲಿ ಭಾರತದಲ್ಲಿ ಪ್ರಬಲ ಶಕ್ತಿಯಾಗಿದ್ದ ಮರಾಠ ಸಾಮ್ರಾಜ್ಯವು 18ನೇ ಶತಮಾನದ ಕೊನೆಯಲ್ಲಿ ಮತ್ತು 19ನೇ ಶತಮಾನದ ಆರಂಭದಲ್ಲಿ ಆಂತರಿಕ ಸಂಘರ್ಷಗಳು ಮತ್ತು ಬಾಹ್ಯ ಒತ್ತಡಗಳನ್ನು ಎದುರಿಸಿತು. ಮೂಲತಃ ಆಡಳಿತಗಾರರಾಗಿ ನೇಮಕಗೊಂಡ ಪೇಶ್ವೆಗಳು ಪುಣೆಯಲ್ಲಿ ಅಧಿಕಾರವನ್ನು ಬಲಪಡಿಸುವ ಮೂಲಕ ವಾಸ್ತವಿಕ ಆಡಳಿತಗಾರರಾದರು. ಆದಾಗ್ಯೂ, ಅವರ ಆಳ್ವಿಕೆಯು ಸಿಂಧಿಯಾ, ಹೋಳ್ಕರ್ ಮತ್ತು ಭೋನ್ಸ್ಲೆಗಳಂತಹ ಮರಾಠ ಮುಖ್ಯಸ್ಥರ ಆಂತರಿಕ ಭಿನ್ನಾಭಿಪ್ರಾಯದಿಂದ ಗುರುತಿಸಲ್ಪಟ್ಟಿತು. ಮೂರನೇ ಆಂಗ್ಲೋ ಮರಾಠ ಯುದ್ಧವು 1817 ರಿಂದ 1818 ಈ ಉದ್ವಿಗ್ನತೆಗಳು ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಬೆಳೆಯುತ್ತಿರುವ ವಿಸ್ತರಣಾವಾದಿ ಮಹತ್ವಾಕಾಂಕ್ಷೆಗಳ ಪರಾಕಾಷ್ಠೆಯಾಗಿತ್ತು. ಪೇಶ್ವೆಗಳ ಅಡಿಯಲ್ಲಿ ಸಾಮಾಜಿಕ ವರ್ಗೀಕರಣ. ಬ್ರಾಹ್ಮಣರು ಉನ್ನತ ಸ್ಥಾನಗಳನ್ನು ಹೊಂದಿದ್ದ ಪೇಶ್ವೆ ಆಡಳಿತವು ಕಟ್ಟುನಿಟ್ಟಾದ ಜಾತಿ ಶ್ರೇಣಿಗಳನ್ನು ಹೊಂದಿತ್ತು. ದಲಿತರನ್ನು ಐತಿಹಾಸಿಕವಾಗಿ ಅಸ್ಪೃಶ್ಯರು ಎಂದು ಕರೆಯಲಾಗುತ್ತದೆ. ಈ ಆಡಳಿತದಲ್ಲಿ ತೀವ್ರ ತಾರತಮ್ಯ ಮತ್ತು ಶೋಷಣೆಯನ್ನು ಎದುರಿಸಬೇಕಾಯಿತು. ಅಂತಹ ಒಂದು ದಲಿತ ಸಮುದಾಯವೆಂದರೆ ಮಹರ್ಗಳು. ಅವರು ಯೋಧರಾಗಿ ತಮ್ಮ ಇತಿಹಾಸದ ಹೊರತಾಗಿಯೂ ಮಿಲಿಟರಿ ಸೇರಿದಂತೆ ಸಮಾಜದ ಅನೇಕ ಅಂಶಗಳಿಂದ ಸಾಂಪ್ರದಾಯಿಕವಾಗಿ ಹೊರಗುಳಿದಿದ್ದರು. ಯುದ್ಧದ ಸನ್ನಿವೇಶ. ಬ್ರಿಟಿಷ್ ಮರಾಠ ಪೈಪೋಟಿ. 19ನೇ ಶತಮಾನದ ಆರಂಭದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತದ ಮೇಲೆ ಪ್ರಾಬಲ್ಯವನ್ನು ಸ್ಥಾಪಿಸಲು ಪ್ರಯತ್ನಿಸಿತು. ಎರಡನೇ ಬಾಜಿ ರಾವ್ ನೇತೃತ್ವದ ಪೇಶ್ವೆಗಳು ಬ್ರಿಟಿಷರ ಪ್ರಭಾವವನ್ನು ವಿರೋಧಿಸಿದರು, ಆದರೆ ಹಲವಾರು ಎನ್ಕೌಂಟರ್ಗಳಲ್ಲಿ ಸೋಲನ್ನು ಅನುಭವಿಸಿದರು. 1817ರ ಡಿಸೆಂಬರ್ನಲ್ಲಿ ಪುಣೆಯನ್ನು ಬ್ರಿಟಿಷರಿಗೆ ಕಳೆದುಕೊಂಡ ನಂತರ, ಎರಡನೇ ಬಾಜಿ ರಾವ್ ತನ್ನ ಪಡೆಗಳನ್ನು ಪ್ರತಿದಾಳಿಗಾಗಿ ಒಟ್ಟುಗೂಡಿಸಿ ಗ್ರಾಮೀಣ ಪ್ರದೇಶಗಳಿಗೆ ಓಡಿಹೋದನು. ಮಹಾರ್ಗಳ ನೇಮಕಾತಿ. ಬ್ರಿಟಿಷರು ತಮ್ಮ ಸೈನ್ಯವನ್ನು ವಿಸ್ತರಿಸುವ ಅನ್ವೇಷಣೆಯಲ್ಲಿ ಮಹರ್ಗಳು ಸೇರಿದಂತೆ ಅಂಚಿನಲ್ಲಿರುವ ಸಮುದಾಯಗಳಿಂದ ನೇಮಕಾತಿಯನ್ನು ಪ್ರಾರಂಭಿಸಿದರು. ಈ ನೀತಿಯು ದಲಿತರಿಗೆ ಸಾಮಾಜಿಕ ಚಲನಶೀಲತೆ ಮತ್ತು ದಬ್ಬಾಳಿಕೆಯ ಜಾತಿ ರಚನೆಗಳಿಂದ ತಪ್ಪಿಸಿಕೊಳ್ಳುವ ಅವಕಾಶವನ್ನು ನೀಡಿತು. ಮುಖ್ಯವಾಗಿ ಮಹಾರ್ ಸೈನಿಕರನ್ನು ಒಳಗೊಂಡಿದ್ದ ಬಾಂಬೆ ಸ್ಥಳೀಯ ಪದಾತಿದಳದ ಮೊದಲನೇ ರೆಜಿಮೆಂಟ್ನ ಎರಡನೇ ಬೆಟಾಲಿಯನ್ ಭೀಮಾ ಕೋರೆಗಾಂವ್ ಯುದ್ಧದಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಭೀಮಾ ಕೋರೆಗಾಂವ್ ಯುದ್ಧ ಮರಾಠ ಸೇನೆ ಎರಡನೇ ಬಾಜಿ ರಾವ್ ಅವರು ಪುಣೆಯ ನಿಯಂತ್ರಣವನ್ನು ಮರಳಿ ಪಡೆಯಲು ಅಶ್ವದಳ ಮತ್ತು ಪದಾತಿದಳ ಸೇರಿದಂತೆ ಸುಮಾರು 20,000 ಸೈನಿಕರ ಅಸಾಧಾರಣ ಪಡೆಗಳನ್ನು ಒಟ್ಟುಗೂಡಿಸಿದರು.
ಅವನ ಪಡೆಗಳು ಬ್ರಿಟಿಷ್ ಪಡೆಗಳನ್ನು ಗಣನೀಯವಾಗಿ ಮೀರಿಸಿ, ಕಳೆದುಹೋದ ಪ್ರದೇಶಗಳನ್ನು ಮರಳಿ ಪಡೆಯುವ ವಿಶ್ವಾಸವನ್ನು ನೀಡಿತು. ಬ್ರಿಟಿಷ್ ಪಡೆಗಳು ಭೀಮಾ ನದಿಯ ಬಳಿಯ ಕೋರೆಗಾಂವ್ನಲ್ಲಿ ಬೀಡುಬಿಟ್ಟಿದ್ದ ಬ್ರಿಟಿಷ್ ಪಡೆ, ಇತರ ಸ್ಥಳೀಯ ಮತ್ತು ಯುರೋಪಿಯನ್ ಪಡೆಗಳೊಂದಿಗೆ 500 ಮಹಾರ್ ಪದಾತಿದಳ ಸೇರಿದಂತೆ ಸುಮಾರು 800 ಸೈನಿಕರನ್ನು ಒಳಗೊಂಡಿತ್ತು. ಬ್ರಿಟಿಷ್ ಪಡೆಗಳ ಕಮಾಂಡರ್ ಕ್ಯಾಪ್ಟನ್ ಫ್ರಾನ್ಸಿಸ್ ಸ್ಟೌಂಟನ್ ಆಗಿದ್ದರು. ಅವರಿಗೆ ಕೋರೆಗಾಂವ್ನಲ್ಲಿ ಕಾರ್ಯತಂತ್ರದ ಸ್ಥಾನವನ್ನು ಹೊಂದುವ ಕಾರ್ಯವನ್ನು ವಹಿಸಲಾಗಿತ್ತು. ಯುದ್ಧ ಆರಂಭವಾಗುತ್ತದೆ. 1818ರ ಜನವರಿ 1 ರಂದು ಪೇಶ್ವೆಯ ಪಡೆಗಳು ಕೋರೆಗಾಂವ್ನಲ್ಲಿರುವ ಬ್ರಿಟಿಷ್ ಗ್ಯಾರಿಸನ್ ಮೇಲೆ ಪೂರ್ಣ ಪ್ರಮಾಣದ ದಾಳಿಯನ್ನು ಪ್ರಾರಂಭಿಸಿದವು. ಹೆಚ್ಚಿನ ಸಂಖ್ಯೆಯಲ್ಲಿದ್ದರೂ ಬ್ರಿಟಿಷ್ ಸೈನಿಕರು, ವಿಶೇಷವಾಗಿ ಮಹರ್ಗಳು, ಗಮನಾರ್ಹವಾದ ಧೈರ್ಯ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಪ್ರದರ್ಶಿಸಿದರು. ಯುದ್ಧವು ಸುಮಾರು 12 ಗಂಟೆಗಳ ಕಾಲ ನಡೆಯಿತು. ಎರಡೂ ಕಡೆಯವರು ಭಾರೀ ಸಾವುನೋವುಗಳನ್ನು ಅನುಭವಿಸಿದರು. ಪ್ರಮುಖ ಕ್ಷಣಗಳು. ಮರಾಠ ಪಡೆಗಳು ತಮ್ಮ ಉನ್ನತ ಸಂಖ್ಯೆಗಳು ಮತ್ತು ಅಶ್ವದಳವನ್ನು ಬಳಸಿಕೊಂಡು ಬ್ರಿಟಿಷರ ರಕ್ಷಣೆಯ ವಿರುದ್ಧ ಪದೇ ಪದೇ ದಾಳಿಗಳನ್ನು ಪ್ರಾರಂಭಿಸಿದವು. ಆದಾಗ್ಯೂ, ತಮ್ಮ ಸ್ಥಾನದಲ್ಲಿ ಭದ್ರಪಡಿಸಿಕೊಂಡಿದ್ದ ಬ್ರಿಟಿಷ್ ಸೈನಿಕರು ಈ ದಾಳಿಗಳನ್ನು ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾದರು. ಗೆರಿಲ್ಲಾ ಯುದ್ಧಕ್ಕೆ ಒಗ್ಗಿಕೊಂಡಿರುವ ಮತ್ತು ಬ್ರಿಟಿಷರ ಅಡಿಯಲ್ಲಿ ತರಬೇತಿ ಪಡೆದ ಮಹರ್ಗಳು ಹೊರಠಾಣೆಯನ್ನು ರಕ್ಷಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ದಬ್ಬಾಳಿಕೆಯ ಪೇಶ್ವೆ ಆಡಳಿತದ ವಿರುದ್ಧ ಹೋರಾಡುವ ಮತ್ತು ತಮ್ಮ ಅರ್ಹತೆಯನ್ನು ಸಾಬೀತುಪಡಿಸುವ ಅವರ ದೃಢನಿಶ್ಚಯವು ಅವರ ಶೌರ್ಯಕ್ಕೆ ಉತ್ತೇಜನ ನೀಡಿತು. ರಾತ್ರಿ ಬೀಳುತ್ತಿದ್ದಂತೆ ಬ್ರಿಟಿಷ್ ಗಡಿಗಳನ್ನು ಉಲ್ಲಂಘಿಸಲು ಸಾಧ್ಯವಾಗದ ಪೇಶ್ವೆಯ ಪಡೆಗಳು ಹಿಮ್ಮೆಟ್ಟಿದವು, ಯುದ್ಧಭೂಮಿಯನ್ನು ಬ್ರಿಟಿಷರಿಗೆ ಬಿಟ್ಟವು. ಫಲಿತಾಂಶ ಮತ್ತು ಪರಿಣಾಮ. ಬ್ರಿಟಿಷರ ಗೆಲುವು. ಇದು ಕಠಿಣ ಹೋರಾಟದ ಸ್ಪರ್ಧೆಯಾಗಿದ್ದರೂ, ಬ್ರಿಟಿಷರು ಈ ಯುದ್ಧವನ್ನು ಅಧಿಕೃತವಾಗಿ ವಿಜಯವೆಂದು ಘೋಷಿಸಿದರು. ಮಹರ್ ಸೈನಿಕರ ಶೌರ್ಯವನ್ನು ವ್ಯಾಪಕವಾಗಿ ಅಂಗೀಕರಿಸಲಾಯಿತು ಮತ್ತು 1818 ರಲ್ಲಿ ಭೀಮಾ ಕೋರೆಗಾಂವ್ನಲ್ಲಿ ಸ್ಮಾರಕ ಸ್ತಂಭವನ್ನು ಸ್ಥಾಪಿಸುವ ಮೂಲಕ ಬ್ರಿಟಿಷರು ಅವರ ಕೊಡುಗೆಯನ್ನು ಗುರುತಿಸಿದರು. ಕಾರ್ಯತಂತ್ರದ ಪರಿಣಾಮ. ಕೋರೆಗಾಂವ್ನಲ್ಲಿನ ಸೋಲು ಪೇಶ್ವಾ ಪಡೆಗಳ ಮನೋಸ್ಥೈರ್ಯಕ್ಕೆ ಗಮನಾರ್ಹ ಹೊಡೆತ ನೀಡಿತು. ಎರಡನೇ ಬಾಜಿ ರಾವ್ ಅವರ ಅಧಿಕಾರವನ್ನು ಮರಳಿ ಪಡೆಯುವ ಭರವಸೆ ಕ್ಷೀಣಿಸಿತು ಮತ್ತು ಕೆಲವೇ ತಿಂಗಳುಗಳಲ್ಲಿ ಆತ ಬ್ರಿಟಿಷರಿಗೆ ಶರಣಾದನು. ಇದು ಮರಾಠ ಸಾಮ್ರಾಜ್ಯದ ಅಂತ್ಯ ಮತ್ತು ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ಬಲವರ್ಧನೆಯನ್ನು ಗುರುತಿಸಿತು. ಸಂಕೇತ ಮತ್ತು ಪರಂಪರೆ. ದಲಿತರ ಸಬಲೀಕರಣ. ದಲಿತರಿಗೆ, ವಿಶೇಷವಾಗಿ ಮಹಾರ್ಗಳಿಗೆ, ಈ ಯುದ್ಧವು ಜಾತಿ ದಬ್ಬಾಳಿಕೆಯ ವಿರುದ್ಧದ ಪ್ರತಿರೋಧದ ಸಂಕೇತವಾಯಿತು. ಇದು ಪೇಶ್ವೆಗಳಂತಹ ಮೇಲ್ಜಾತಿಯ ಆಡಳಿತಗಾರರ ಪ್ರಾಬಲ್ಯವನ್ನು ಪ್ರಶ್ನಿಸುವ ಅವರ ಸಾಮರ್ಥ್ಯವನ್ನು ಪ್ರತಿನಿಧಿಸಿತು. ಡಾ. ಬಿ. ಆರ್. ಅಂಬೇಡ್ಕರ್ ಭಾರತೀಯ ದಲಿತ ಚಳವಳಿಯ ಪ್ರಮುಖ ವ್ಯಕ್ತಿ ಮತ್ತು ಭಾರತೀಯ ಸಂವಿಧಾನದ ಶಿಲ್ಪಿ ಅಂಬೇಡ್ಕರ್ ಅವರು 1927 ರಲ್ಲಿ ಕೋರೆಗಾಂವ್ ಸ್ಮಾರಕಕ್ಕೆ ಭೇಟಿ ನೀಡಿ, ದಲಿತ ಹೆಮ್ಮೆಯ ತಾಣವಾಗಿ ಅದರ ಮಹತ್ವವನ್ನು ಎತ್ತಿ ತೋರಿಸಿದರು. ವಾರ್ಷಿಕ ಸ್ಮರಣೋತ್ಸವಗಳು. ಪ್ರತಿ ವರ್ಷ ಜನವರಿ 1 ರಂದು ಯುದ್ಧದಲ್ಲಿ ಹೋರಾಡಿದ ಮಹರ್ ಸೈನಿಕರಿಗೆ ಗೌರವ ಸಲ್ಲಿಸಲು ಸಾವಿರಾರು ದಲಿತರು ಭೀಮಾ ಕೋರೆಗಾಂವ್ ಸ್ಮಾರಕದಲ್ಲಿ ಸೇರುತ್ತಾರೆ.
ಈ ಕಾರ್ಯಕ್ರಮವು ಭಾರತದಲ್ಲಿ ಜಾತಿ, ಸಮಾನತೆ ಮತ್ತು ನ್ಯಾಯದ ಕುರಿತ ಚರ್ಚೆಗಳ ಕೇಂದ್ರಬಿಂದುವಾಗಿದೆ. ವಿವಾದಗಳು. ಇತ್ತೀಚಿನ ವರ್ಷಗಳಲ್ಲಿ ಈ ಸ್ಮರಣೋತ್ಸವವು ತಮ್ಮ ಐತಿಹಾಸಿಕ ನಿರೂಪಣೆಗಳಿಗೆ ಸವಾಲಾಗಿ ಪರಿಗಣಿಸುವ ಕೆಲವು ಗುಂಪುಗಳಿಂದ ವಿರೋಧವನ್ನು ಎದುರಿಸಿದೆ. ಈ ಯುದ್ಧ ಮತ್ತು ಅದರ ಸ್ಮರಣೆಯು ಆಧುನಿಕ ಭಾರತದಲ್ಲಿ ಜಾತಿ, ಗುರುತು ಮತ್ತು ಇತಿಹಾಸದ ಬಗ್ಗೆ ಚರ್ಚೆಗಳನ್ನು ಪ್ರಚೋದಿಸುತ್ತಲೇ ಇದೆ. ತೀರ್ಮಾನ: ಭೀಮಾ ಕೋರೆಗಾಂವ್ ಕದನವು ಅದರ ತಕ್ಷಣದ ಐತಿಹಾಸಿಕ ಸನ್ನಿವೇಶವನ್ನು ಮೀರಿ ಪ್ರತಿರೋಧ ಮತ್ತು ಸಬಲೀಕರಣದ ಪ್ರಬಲ ಸಂಕೇತವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಬ್ರಿಟಿಷರು ಮತ್ತು ಮರಾಠರ ನಡುವಿನ ಮಿಲಿಟರಿ ಕಾರ್ಯಾಚರಣೆಯಾಗಿದ್ದರೂ, ಅದರ ಆಳವಾದ ಮಹತ್ವವು ಅದನ್ನು ಅಂಚಿನಲ್ಲಿರುವ ಸಮುದಾಯಗಳು ತಮ್ಮ ಸ್ಥಿತಿಸ್ಥಾಪಕತ್ವಕ್ಕೆ ಸಾಕ್ಷಿಯಾಗಿ ಸ್ವೀಕರಿಸಿರುವ ವಿಧಾನದಲ್ಲಿದೆ. ಈ ಯುದ್ಧದ ಪರಂಪರೆಯು ಸಮಕಾಲೀನ ಭಾರತವನ್ನು ರೂಪಿಸುವಲ್ಲಿ ಇತಿಹಾಸ, ಶಕ್ತಿ ಮತ್ತು ಗುರುತಿನ ನಡುವಿನ ಸಂಕೀರ್ಣ ಪರಸ್ಪರ ಕ್ರಿಯೆಯನ್ನು ನಮಗೆ ನೆನಪಿಸುತ್ತದೆ.